Ninagagi ಧಾರಾವಾಹಿಯ ಕೃಷ್ಣನ ಪಾತ್ರದಲ್ಲಿ ನಟಿಸ್ತಾ ಇರುವಂತಹ ಸಣ್ಣ ಹುಡುಗಿ ಸಿರಿ ಇವತ್ತು ನಮ್ಮ ಜೊತೆ ನಮ್ಮ ಶೋನಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವರ ಮಾತಾಡ್ಸೋಣ. ಹಾಯ್ ಸಿರಿ, ಹೇಗಿದ್ಯಾ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಸಿರಿ, ಹೇಳಿ ಇವಾಗ, ಇಷ್ಟು ಚಿಕ್ಕವಳು ನೀನು, ಸೀರಿಯಲ್ ಎಲ್ಲ ಸಿಕ್ಬಿಟ್ಟಿದೆ, ನೇಮ್ ಫೇಮ್ ಎಲ್ಲ ಜಾಸ್ತಿ ಸಿಗ್ತಾ ಇದೆಯಾ? ಎಲ್ಲರೂ ಕಂಡುಹಿಡಿತಾರಾ?
ಹೌದು, ನಾನು ಸ್ಕೂಲಲ್ಲೆಲ್ಲ ಏನಾದ್ರು ವಾಕ್ ಮಾಡ್ಬೇಕು, ದೊಡ್ಡ ದೊಡ್ಡ ಅಕ್ಕ ಎಲ್ಲ ನಂಗೆ ಗಿಫ್ಟ್ಸ್ ಎಲ್ಲ ತರ್ತಾರೆ, ಚಾಕ್ಲೇಟು. ಟೀಚರ್ಸ್ ಎಲ್ಲ ಕೇಳ್ತಾರೆ, ಹೆಂಗೆ ಗೊಂಬೆ ಬಂತು, ರಿಯಲ್ ಹೊಟ್ ಮಾಡುತ್ತಾ ಎಲ್ಲ ಕೇಳ್ತಿದ್ರು. ಶೂಟಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಜಾಸ್ತಿ ಕ್ವಶನ್ಸ್ ಕೇಳ್ತಾರೆ, ನಂಗೆ ತುಂಬ ಇಷ್ಟ ಶೂಟಿಂಗ್ ಅಂದರೆ. ಎಷ್ಟು ಚೆನ್ನಾಗಿರುತ್ತೆ, ಏನಾದರೂ ಏನಾದರೂ ತರ್ತಾ ಇರ್ತಾರೆ ನನಗೆಲ್ಲ. ಆಮೇಲೆ ಅಷ್ಟೇ.
ಓಕೆ, ಈಗ ನೀನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಹೆಂಗೆ ಮ್ಯಾನೇಜ್ ಮಾಡ್ತೀಯ? ಈಗ ನೀನು ಓದ್ಲೂಬೇಕು, ಸೀರಿಯಲ್ಗೂ ಬರಬೇಕು, ಯಾರು ನಿಂಗೆ ಹೆಲ್ಪ್ ಮಾಡ್ತಾರೆ?
ನಮ್ಮಮ್ಮ ಏನು ಮಾಡ್ತಾರೆ, fifteen days school, fifteen days shooting ಹಂಗೆ.
ಅಯ್ಯೋ, ಮತ್ತೆ ಹೋಮ್ವರ್ಕ್ ಎಲ್ಲ ಯಾರು ಮಾಡ್ಕೊಡೋದು ನಿಂಗೆ ಹದಿನೈದು ಹದಿನೈದು ದಿವಸ ಆದರೆ?
ನಾನು ಸ್ಕೂಲಿಗೆ ಹೋಗಾದ್ಮೇಲೆ ಮಧ್ಯ ರಾತ್ರಿ ನಾನು ಟ್ಯೂಷನಿಗೆ ಹೋಗ್ತೀನಿ.
ಹೌದಾ? ಟ್ಯೂಷನಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ ಸ್ಕೂಲಲ್ಲಿ? ಈಗ ನೀ ನೀನು ಫಿಫ್ಟೀನ್ ಡೇಸ್ ಹೋಗಲ್ವಲ್ಲ, ಅದೆಲ್ಲ ಹೇಳ್ಕೊಡ್ತಾರಾ?
ಹಾಂ, ಏನೇನು ಹೋಮ್ವರ್ಕ್ ಇರುತ್ತೆ ಅಂತ ನನ್ನ ಫ್ರೆಂಡ್ ಶ್ರೇಯಾಂಶಿ ಅಂತ ಇದ್ದಾಳೆ, ಅವಳು ಟಾಪರ್, ಅವಳಿಗೆಲ್ಲ ಗೊತ್ತಿರುತ್ತೆ. ಅವಳು ನನ್ನ ಸ್ಕೂಲು ಕ್ಲಾಸಲ್ಲೇ, ಅದಕ್ಕೆ ಅವರಿಗೆಲ್ಲ ಗೊತ್ತಿರುತ್ತೆ.
ಹಾಂ ಹಾಂ
ಅವರಮ್ಮನೂ ಟೀಚರು ಕೂಡ.
ಹೌದಾ?
ಹ್ಞೂ,
ಯಾರು ನಿನ್ನ ಬೆಸ್ಟ್ ಫ್ರೆಂಡ್ ಸ್ಕೂಲಲ್ಲಿ?
ಅದೇ ಶ್ರೇಯಾಂಶಿ, ಇನ್ಯಾರು ಫ್ರೆಂಡ್ಸ್ ಇಲ್ಲ ನನಗೆ.
ಹೌದಾ? ನೀನು ಈಗ ಸ್ಕ್ರಿಪ್ಟ್ ಅಂತ ಬಂದಾಗ ನಿಂಗೆ ಶೂಟಿಂಗ್ ಸೆಟ್ಟಲ್ಲಿ ಯಾರು ಹೆಲ್ಪ್ ಮಾಡ್ತಾರೆ, ಯಾರು ಕೇಳ ಯಾರು ಹೇಳ್ಕೊಡ್ತಾರೆ ನಿಂಗೆ ಡೈಲಾಗ್ ಎಲ್ಲ?
ಅಮ್ಮನೇ ಅಮ್ಮನೇ ನನ್ನ ಶೂಟಿಂಗಲ್ಲಿ ಬರೋದು.
ಹೌದಾ? ಡೈಲಿ ಯಾವಾಗ ಶೂಟಿಂಗ್ ಇರುತ್ತೆ ಯಾವಾಗಲೂ ಬರ್ತಾರಾ?
ಹ್ಞೂ,
ನೀನು ಹೆಂಗೆ ಪ್ರಾಕ್ಟೀಸ್ ಮಾಡ್ತೀಯಾ?
ಹಂಗೆ ಸ್ಕ್ರಿಪ್ಟ್ಸ್ ಎಲ್ಲ ಕಳಿಸಿರ್ತಾರೆ ಫೋನಲ್ಲೇ, ಹಂಗೆ ಪ್ರಾಕ್ಟೀಸ್ ಮಾಡ್ತೀನಿ.
ಫೋನ್ ನೋಡೋದು, ಕಲಿಯೋದು.
ಹ್ಞೂ, ಫೋನಲ್ಲಿ ಕಳಿಸ್ತಾರೆ.
ಹಾಂ, ಈಗ ಸ್ಕ್ರಿಪ್ಟ್ ಹೇಳಬೇಕಾದ್ರೆ ಮರ್ತೋದ್ರೆ ಏನು ಮಾಡ್ತೀಯಾ?
ಆವಾಗ ಅಂದರೆ ನಾನೇ ಹೇಳಂಗಿಲ್ಲ, ಅವರು ಡೈರೆಕ್ಟರ್ ಸರು ಹೇಳ್ತಾರೆ, ನಾನು ಅದನ್ನು ರಿಪೀಟ್ ಮಾಡಬೇಕು.
ಹ್ಞೂ ಹಾಂ, ಯಾವ ಡೈಲಾಗ್ ಇದ್ರವರೆಗೆ ನೀನು ಹೇಳಿರೋದು, ಯಾವ ಡೈಲಾಗ್ ತುಂಬ ಕಷ್ಟ ಆಗಿದ್ದು ನಿಂಗೆ?
ಅಂದರೆ ನಾಲ್ಕು ನಾಲ್ಕು ಸ್ವಲ್ಪ ಕಷ್ಟ ಇರೋದೆಲ್ಲ ನಂಗೆ ಅಷ್ಟೊಂದು ಹೇಳಕ್ಕೆ ಬರಲ್ಲ, ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡಿದ್ರೆ ಗೊತ್ತಾಗುತ್ತೆ.
ಹಾಂ.